ಕೇಳಿರ್ತಕ್ಕಂಥದ್ದು ಒಟ್ಟು ಇರತಕ್ಕಂಥ ಸರ್ಕಾರಿ ಮಂಜೂರಾದಂಥ ಹುದ್ದೆಗಳು ಖಾಲಿರತಕ್ಕಂಥದ್ದು ಅಲ್ಲಿ ಕೇಳಿದಾಗ 21,860 ಟೋಟಲ್ ಹುದ್ದೆ ಇದೆ. ತುಂಬಿರತಕ್ಕಂಥದ್ದು 9,413, ಖಾಲಿರತಕ್ಕಂಥದ್ದು 12,447. ಇನ್ನು 800 ಹುದ್ದೆಗಳನ್ನು ನೀವು ಎರವಲ ಮೇಲೆ ತಗೊಂಡಿದ್ದೀರಿ ಅಂತ ಹೇಳಿದಿರಿ ಸರ್ ತಾವು. ಇಲ್ಲಿ ಒಟ್ಟಿರ್ತಕ್ಕಂಥದ್ದು 27,444 ಪ್ಲಸ್ 11,000, ಒಟ್ಟು 27,444ರಲ್ಲಿ 11,000 ತಗೊಂಡಿದ್ದೀರಿ. ಇನ್ನು 16,000 ಚಿಲ್ಲರೆ ಖಾಲಿ ಬಾಕಿ ಇದೆ ಸರ್. ತಾವು ಇಲ್ಲಿ ಹೇಳ್ತಾ ಇದ್ದೀರಿ, ಇಲ್ಲಿ ಸಾವಿರಾರು ಕೋಟಿ ನೂರಾರು ಕೋಟಿ ರೂಪಾಯಿಗಳ ಅನುದಾನ ಬರ್ತಾ ಇದೆ, ಖರ್ಚು ಮಾಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಅನುದಾನ ಕೊಡ್ತಾ ಇದೆ, ಖರ್ಚು ಮಾಡ್ತೀವಿ ಅಂತ ಹೇಳಿದಿರಿ ಸರ್. ಅಲ್ಲ, ಸ್ಟೇಟ್ಮೆಂಟ್ ಒಂದು ನಿಮಿಷ.
ಕೇಂದ್ರ ಸರ್ಕಾರ ಯಾವುದೇ ಹಣ ಕೊಡ್ತಾ ಇಲ್ಲ ಇದು.
ಅಲ್ಲ, ಅಂಕಿಅಂಶಗಳ ಪ್ರಕಾರ ಸಿಗುತ್ತೆ ಸರ್. ಈಗ ಈ ರಾಜ್ಯಕ್ಕೆ ಅತಿ ಮುಖ್ಯವಾದದ್ದು ಶಿಕ್ಷಣ ಮತ್ತೆ ವೈದ್ಯಕೀಯ ಮೆಡಿಕಲ್. ಎಲ್ಲೆಲ್ಲಿ ಖಾಲಿ ತಗೊಂಡಾಗ ಈ ಎರಡು ಡಿಪಾರ್ಟ್ಮೆಂಟ್ ಅಲ್ಲಿ ಟೀಚರ್ಸ್ ಅಲ್ಲಿ ಶಾಲೆ ಶಿಕ್ಷಕರಲ್ಲಿ 70,000, ನಿಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲಿ 27,000 ಖಾಲಿ ಇದೆ ಸರ್. ಅಲ್ಲಿ ಇಷ್ಟು ಹುದ್ದೆಗಳನ್ನ ತಾವು ಎರವಲ ಮೇಲೆ ತಗೊಳ್ತಕ್ಕಂಥದ್ದು ಆಲ್ಮೋಸ್ಟ್ ಅಲ್ಲಿ 2,000 ಚಿಲ್ಲರೆ ತಗೊಂಡಿದ್ದೀರಾ ಸರ್. ಬಾಕಿ ಹುದ್ದೆಗಳು ಖಾಲಿ ಇದೆ ಸರ್. ಖಾಲಿ ಇರ್ತಕ್ಕಂಥದ್ದನ್ನ ನೀವು ತಗೊಳ್ಬೇಕಾದ್ರೆ ಲಾಸ್ಟ್ ಸೆಷನ್ ನಲ್ಲಿ ತಾವು ಇದನ್ನ ಭರ್ತಿ ಮಾಡ್ಕೊಳ್ತಿರ್ತಕ್ಕಂಥ ಮಾತನ್ನ ತಾವು ಆಶ್ವಾಸನೆ ಕೊಟ್ಟಿದ್ದೀರಿ ಸರ್. ಈಗ ತಾವು ಹೇಳ್ತಾ ಇದ್ದೀರಿ 28/10/2024 ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ
ನೇರವಾಗಿ ಕ್ವಶನ್ ಕೇಳಪ್ಪ, ಓದಬೇಡ, ಅದನ್ನ ಕ್ವಶನ್ ಕೇಳು.
ಅದನ್ನ ನೀವು ಅದನ್ನ ಏನು ಮಾತು ಕೊಟ್ಟಿದ್ದೀರಿ, ತಗೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀರಿ ಸರ್, ಅದನ್ನು ತಗೊಂಡಿಲ್ಲ ಸರ್. ಈಗಾದ್ರೆ ಸರ್ ಈ ಇಲಾಖೆನಲ್ಲಿ ನೀವು ಆರೋಗ್ಯವನ್ನು ಕೊಡತಕ್ಕಂಥದ್ದು ಹೇಗೆ ಸರ್? ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ ಸರ್. ಈಗ ತಾವು ನಗರ ಪಾಲಿಕೆ ಮಾನ್ಯ ಸಭಾಪತಿಗಳೇ, ನಗರ ಪಾಲಿಕೆನಲ್ಲೂ ಕೂಡ ಇವತ್ತು ಆಸ್ಪತ್ರೆಗಳನ್ನ ಮಾಡಿದ್ದಾರೆ, ಸರ್ಕಾರಿ ಕಾಲೇಜುಗಳಿವೆ, ವೈದ್ಯಕೀಯ ಕಾಲೇಜುಗಳಿವೆ. ಒಟ್ಟು ಇವತ್ತು ಈ ವೈದ್ಯಕೀಯ ಪ್ರಕಾರ 22 ಮೆಡಿಕಲ್ ಕಾಲೇಜ್ ಇದೆ, ಅದಕ್ಕೆ ಹೊಂದ್ಕೊಂಡಂತೆ 11 ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದೆ ಮಾನ್ಯ ಸಭಾಪತಿಗಳೇ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳು ಬಹಳ ಖಾಲಿ ಇದೆ, ಖಾಲಿ ಹುದ್ದೆಗಳು ಬಾಕಿ ಇದೆ. ಇದು ಆರೋಗ್ಯ ಕೊಡೋದಕ್ಕೆ ಹೇಗೆ ಸಾಧ್ಯ? ಅಬೌಟ್ 60% ಖಾಲಿ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದೀವಿ ಮಾನ್ಯ ಸಭಾಪತಿಗಳೇ. ಮಾನ್ಯ ಸದಸ್ಯರ ಕಳಕಳಿಯನ್ನು ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಇಲಾಖೆಯಲ್ಲಿ ಮೆಡಿಕಲ್ ಕಾಲೇಜ್ಗಳಲ್ಲಿ 21,600 860 ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ 9,413 ಪೋಸ್ಟ್ಗಳನ್ನು ಫಿಲಪ್ ಮಾಡಿದ್ದೀವಿ ಮತ್ತು ಇನ್ನೂ 12,447 ಖಾಲಿ ಇವೆ ಅಂತಕ್ಕಂಥದ್ದು. ಅದರಲ್ಲಿ ಟೀಚಿಂಗು, ನಾನ್ ಟೀಚಿಂಗು ಎಲ್ಲ ಬರ್ತದೆ. ಹಾಗಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಬೇಕು ಅಂತ ಈಗಾಗಲೇ ನಾವು ಅನೇಕ ಎಲ್ಲೆಲ್ಲಿ ಸಾಧ್ಯ ಇತ್ತು ಮಾಡಿದ್ದೀವಿ. ಚಿತ್ರದುರ್ಗದಲ್ಲಿ ಮಾಡಿದ್ದೀವಿ, ಯಾದಗಿರಿಯಲ್ಲಿ ಮಾಡಿದ್ದೀವಿ. ಆದರೆ ಸಂಪುಟ ಸಭೆಯಲ್ಲಿ ಒಂದು ಇಂಟರ್ನಲ್ ರಿಸರ್ವೇಷನ್ ಆಗೋವರೆಗೆ ನಾವು ಪರ್ಮನೆಂಟ್ ಪೋಸ್ಟನ್ನು ಫಿಲಪ್ ಮಾಡಬಾರ್ದು ಅಂತಕ್ಕಂಥ ನಿರ್ಬಂಧ ಇರೋದ್ರಿಂದ ನಾವು ವೇಟ್ ಮಾಡ್ತಾ ಇದ್ದೀವಿ ಮಾನ್ಯ ಸಭಾಪತಿಗಳೇ. ಅದು ಇತ್ಯರ್ಥ ಆದಮೇಲೆ ಖಂಡಿತವಾಗಿ ನಾವು ಎಲ್ಲ ಪೋಸ್ಟ್ಗಳನ್ನು ಫಿಲಪ್ ಮಾಡೋದಕ್ಕೆ ಈಗಾಗಲೇ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಅಲ್ಲಿವರೆಗೆ ನಾವು ಏನು ಮಾಡಿದ್ದೀವಿ ಅಂದರೆ ಅವರಿಗೆ ಕಾಂಟ್ರಾಕ್ಚುಯಲ್ ತೊಗೊಳ್ಳಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ. ಎಲ್ಲ ಒಂದು ಮೆಡಿಕಲ್ ಕಾಲೇಜ್ಗಳ ಡೈರೆಕ್ಟರ್ಗೆ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಏನಂದರೆ ನೀವು ಕಾಂಟ್ರಾಕ್ಚುಯಲ್ ತೊಗೋಬೋದು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಾವು ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀವಿ ಮಾನ್ಯ ಸಭಾಪತಿಗಳೇ.
ಸಭಾಪತಿಗಳೇ, ಇಲ್ಲಿ ಇರ್ತಕ್ಕಂಥ ವಿಚಾರ ಖಾಲಿ ಇದೆ ಅಂತ ತಾವು ಒಪ್ಕೋತಾ ಇದ್ದೀರಿ. ಲಾಸ್ಟ್ ಸೆಷನ್ನಲ್ಲಿ ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಸದನಕ್ಕೆ ಉತ್ತರ ಕೊಟ್ಟಿದ್ದೀರಿ, ನಾವು ತಗೊಳ್ತೀವಿ ಅಂತ ಹೇಳಿ. ಒಂದು ವರ್ಷ ಆಗಿದೆ ಮಾನ್ಯ ಸಚಿವರು. ಇವತ್ತು ನಿಮ್ಮ ಖಾತೆ ವೈದ್ಯಕೀಯ ಶಿಕ್ಷಣ ಮತ್ತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಈ ಎರಡು ಇಲಾಖೆಗಳು ತಮಿಳುನಾಡು ಮತ್ತೆ ಆಂಧ್ರದಲ್ಲಿ ಈ ಎರಡು ಇಲಾಖೆಗಳನ್ನ ಒಗ್ಗೂಡಿಸಿ ಅಲ್ಲಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಅಲ್ಲಿರ್ತಕ್ಕಂಥ ಡಾಕ್ಟರ್ನ ಉಪಯೋಗಿಸಿಕೊಂಡು ಇವತ್ತು ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ಕಲ್ಪಿಸ್ತಾ ಇದೆ ಎರಡು ರಾಜ್ಯಗಳಲ್ಲಿ. ಬಟ್ ಎರಡು ಮಂತ್ರಿಗಳು ಮಾಡಬೇಡ್ದು ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ಒಬ್ಬೊಬ್ಬರು ಸಚಿವರು ಮೂರು ಮೂರು ಖಾತೆನ ಮಾಡ್ತಿದ್ದಾರೆ ಮಾನ್ಯ ಸಭಾಪತಿಗಳೇ. ನನ್ನ ಕಳಕಳಿ ಏನಂತಂದ್ರೆ, ಇವತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 120 ತಜ್ಞರು ಮತ್ತೆ ಸಾಮಾನ್ಯ ಕರ್ತವ್ಯ ಅಧಿಕಾರಿ 100 ಅಧಿಕಾರಿಗಳನ್ನ ಮಾನ್ಯ ಆರೋಗ್ಯ ಸಚಿವರು ಇಷ್ಟು ಖಾಲಿ ಇರೋದನ್ನ ಒಪ್ಕೊಂಡು ಬಡವರ ಚಿಕಿತ್ಸೆ ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂಥದ್ದು ನಾನು ಕೇಳಿ ಬಯಸ್ತೇನೆ. ಒಂದು.
ಮಾನ್ಯ ಸಭಾಪತಿಗಳೇ, ಇದರಿಂದ ಯಾವುದೇ ಚಿಕಿತ್ಸಾ ವ್ಯವಸ್ಥೆಯಲ್ಲಿ ತೊಂದರೆ ಆಗಿಲ್ಲ. ಇಲ್ಲಿ ಮೋಸ್ಟ್ ಆಫ್ the post ಏನಿದೆ ಇದು ನಾನ್ ಟೀಚಿಂಗ್ ಪೋಸ್ಟ್ ಇದೆ, ಅಂದರೆ ಡಾಕ್ಟರ್ಸ್ ಅಲ್ಲದೆ ಇರ್ತಕ್ಕಂಥ ಹುದ್ದೆಗಳಿವೆ.
Non teaching,
ಹಾಗಾಗಿ ನಮ್ಮ ಈ ಎಲ್ಲ ಮೆಡಿಕಲ್ ಕಾಲೇಜ್ಗಳಲ್ಲಿ ಎಲ್ಲೂ ಕೂಡ ಚಿಕಿತ್ಸೆ ಕೊಡೋದ್ರಲ್ಲಿ ಯಾವುದೂ ತೊಂದರೆ ಇಲ್ಲ. ಇದು ಭಾಳಷ್ಟು ಗ್ರೂಪ್ ಡಿ ಇದೆ, ಗ್ರೂಪ್ ಸಿ ಇದೆ, ಬೇರೆ ಬೇರೆ ಪೋಸ್ಟ್ಗಳಿದೆ. ಅದು ಸಾಕಷ್ಟು ಪೋಸ್ಟ್ಗಳು ನಾವು ಈಗಾಗಲೇ ಗುತ್ತಿಗೆ ಆಧಾರದ ಮೇಲೆ, ಹೊರ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದೀವಿ.
but non teaching ತುಂಬ ಕೆಲವು.
ಎಲ್ಲಿಯೂ ಕೂಡ ನಮಗೆ ಆ ಮೆಡಿಕಲ್ ಎಜುಕೇಷನಲ್ಲಿ ಮಕ್ಕಳಿಗೆ ಪಾಠ ಹೇಳೋದ್ರಲ್ಲಾಗಲಿ ಅಥವಾ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಿಗೆ ಚಿಕಿತ್ಸೆ ಕೊಡೋದ್ರಾಗಲಿ ಅದ್ರಲ್ಲಿ ಯಾವುದೂ ಅಂತ ಏನು ವ್ಯತ್ಯಾಸ ಕಂಡು ಬಂದಿಲ್ಲ ಮಾನ್ಯ ಅಧ್ಯಕ್ಷರೇ. ಆದರೆ ಮಾನ್ಯ ಸದಸ್ಯರು ಕಳಕಳಿ ಹೇಳಿರ್ತಕ್ಕಂಥದ್ದು ನಿಜ. ನಾವು ಕಳೆದ ಅಧಿವೇಶನದಲ್ಲೇ ನಾವು ಹೇಳಿದ್ವಿ ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿ. ಆದರೆ ಈಗ ಅದೊಂದು ನಿರ್ಬಂಧ ಇರೋದು ಮಾನ್ಯ ಸದಸ್ಯರು ಕೇಳಿಸ್ಕೊಳ್ಳಿಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ಈಗ ಒಂದು ರಾಜ್ಯದಲ್ಲಿ ಒಂದು ಈಗ ಆ ಒಳ ಮೀಸಲಾತಿ ಬಗ್ಗೆ ನಿರ್ಣಯ ಆಗೋವರೆಗೆ ಯಾವುದು ಪೋಸ್ಟು ರಿಕ್ರೂಟ್ಮೆಂಟ್ ಮಾಡಬಾರ್ದು ಅಂತ ನಿರ್ಬಂಧ ಇರೋದ್ರಿಂದ ವೇಟ್ ಮಾಡ್ತಾ ಇದೀವಿ. ಅದಾದ ತಕ್ಷಣ ಖಂಡಿತವಾಗಿ ಮಾಡೋಕ್ಕೆ ನಾವೆಲ್ಲ ಕ್ರಮನ ಕೈಗೊಳ್ತೀವಿ.